ಕೃಷ್ಣ ಮುಂದೆ ಜಗದ್ಗುರು. ಕೇಶವ ಸೌಮ್ಯಕೇಶವ. ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿರುವ ಸೌಮ್ಯಕೇಶವ ದೇವಸ್ಥಾನವು ಸಾವಿರ ವರ್ಷಗಳ ಇತಿಹಾಸ ಹೊಂದಿದ್ದು, ಈ ದೇವಸ್ಥಾನದ ನಿರ್ಮಾಣವನ್ನು ಹೊಯ್ಸಳದ ದೊರೆಗಳು ಹಾಗೂ ಗೋಪುರವನ್ನು ವಿಜಯನಗರ ಸಾಮ್ರಾಜ್ಯದ ದೊರೆಗಳ ಕಾಲದಲ್ಲಿ ನಿರ್ಮಿಸಲಾಯಿತೆಂದು ಶಾಸನ ಹೇಳುತ್ತೆ. ಈ ದೇವಸ್ಥಾನದ ವಿಶೇಷವೇನೆಂದರೆ ಇಲ್ಲಿರುವ ಕೇಶವನ ವಿಗ್ರಹದ ಬಲಭಾಗದಲ್ಲಿ ಶಂಖವನ್ನು ಹಾಗೂ ಎಡಭಾಗದಲ್ಲಿ ಚಕ್ರವನ್ನು ಕಾಣಬಹುದು. ಕೇವಲ ದರ್ಶನ ಮಾತ್ರದಿಂದ ಎಲ್ಲ ದೋಷಗಳು ಪರಿಹಾರವಾಗುತ್ತೆ ಎಂದು ಇಲ್ಲಿಯ ಜನರ ನಂಬಿಕೆ. ಈ ದೇವಸ್ಥಾನದ ಎಡಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಬಲಭಾಗದಲ್ಲಿ ವೇಣುಗೋಪಾಲ ಸ್ವಾಮಿಯ ವಿಗ್ರಹವನ್ನು ನಾವು ನೋಡಬಹುದು. ಮಹಾಭಾರತದ ಸಮಯದಲ್ಲಿ ಅರ್ಜುನನನ್ನು ಕರ್ಣನ ನಾಗಾಸ್ತ್ರದಿಂದ ಕಾಪಾಡಲು ಕೃಷ್ಣನು ತನ್ನ ಶಂಖದಿಂದ ಈ ಜಗತ್ತಿನಲ್ಲಿರುವ ಎಲ್ಲ ನಾಗಗಳನ್ನು ನಿಯಂತ್ರಿಸಿದನು. ಇದರಿಂದ ಕರ್ಣನ ನಾಗಾಸ್ತ್ರವು ವಿಫಲವಾಗಿ ಅರ್ಜುನನ ಪ್ರಾಣ ಉಳಿಯಿತೆಂದು ಇತಿಹಾಸ ಹೇಳುತ್ತೆ. ಈ ದೇವಸ್ಥಾನದ ಛಾವಣಿಯಲ್ಲಿ ನೂರ ಎಂಟು ಶಂಖಗಳಿದ್ದು, ಪ್ರತಿಯೊಂದು ಶಂಖಕ್ಕೂ ಒಂದೊಂದು ನಾಗನ ಕೆತ್ತನೆಯನ್ನು ಕಾಣಬಹುದು. ಮೇಲ್ಛಾವಣಿ ಮುಖ್ಯವಾದ ಶಂಖದಲ್ಲಿ ನಾಗದೇವರು ಮಂಡಲಾಕಾರದಲ್ಲಿ ಸುತ್ತುವರಿದ ಕೆತ್ತನೆಯನ್ನು ಕಾಣಬಹುದು. ಈ ದೇವಸ್ಥಾನದ ಒಳಗೆ ಸಾಲಿಗ್ರಾಮದಿಂದ ರಚಿತವಾದ ನಾಗನ ವಿಗ್ರಹವನ್ನು ಹಾಗೂ ಅದರ ಪಕ್ಕದಲ್ಲಿ ಆದಿಶೇಷನ ವಿಗ್ರಹವನ್ನು ಕಾಣಬಹುದು. ಇಲ್ಲಿ ಪಂಚಮಿ, ಷಷ್ಠಿ, ಪ್ರತಿ ಶನಿವಾರ, ಭಾನುವಾರ ಹಾಗೂ ಕೆಲವು ವಿಶೇಷ ದಿನಗಳಂದು ಅಭಿಷೇಕ ಸೇವೆಯನ್ನು ಮಾಡಲಾಗುತ್ತೆ. ಈ ದೇವಸ್ಥಾನದ ಮೇಲ್ಛಾವಣಿಯ ಮುಖ್ಯವಾದ ಶಂಖದಲ್ಲಿ ಮಂಡಲಾಕಾರದಲ್ಲಿ ಸುತ್ತಿಕೊಂಡಿರುವ ನಾಗನ ಹೆಡೆಯು ರಾಹುವನ್ನು ಹಾಗೂ ಬಾಲವು ಕೇತುವನ್ನು ಸೂಚಿಸುತ್ತದೆ. ರಾಹು ಕೇತು ದೋಷ, ನಾಗದೋಷ ಹಾಗೂ ಇತರ ದೋಷಗಳಿಗೆ ಪರಿಹಾರಾರ್ಥವಾಗಿ ಇಲ್ಲಿ ಪೂಜೆಯನ್ನು ನೆರವೇರಿಸಲಾಗುತ್ತೆ. ಎಂಟುನೂರ ಇಪ್ಪತ್ತೈದು ರೂಪಾಯಿಗಳನ್ನು ಕೊಟ್ಟು ನೀವು ಇಲ್ಲಿ ಪೂಜೆಯನ್ನು ಮಾಡಿಸಬಹುದು. ಹಣವನ್ನು ಪಾವತಿಸಿದ ನಂತರ ಒಂದು ಕಾಗದದಲ್ಲಿ ನಿಮಗಿರುವ ದೋಷಗಳನ್ನು ಬರೆದು ಲಕೋಟೆಯಲ್ಲಿ ನಿಮ್ಮ ವಿಳಾಸವನ್ನು ಬರೆದು ಅರ್ಚಕರಿಗೆ ಹಿಂದಿರುಗಿಸಬೇಕಾಗುತ್ತೆ. ಆ ನಂತರ ನಲವತ್ತು ದಿನಗಳ ಕಾಲ ನಿಮ್ಮ ಹೆಸರಿನಲ್ಲಿ ಪೂಜೆ ಅಭಿಷೇಕಗಳನ್ನು ನಡೆದು ಪ್ರಸಾದವನ್ನು ನಿಮಗೆ ಪತ್ರದ ಮುಖಾಂತರ ಕಳಿಸಲಾಗುತ್ತೆ. ಪೂಜೆ ಆದ ನಂತರ ಪ್ರಸಾದ ವಿತರಣೆ ಆಗುತ್ತೆ. ಈ ದೇವಸ್ಥಾನಕ್ಕೆ ಬೆಂಗಳೂರಿಂದ ನೇರವಾದ ಬಸ್ ಸೌಲಭ್ಯ ಇದ್ದು, ಬೆಂಗಳೂರಿನ ಶ್ರೀನಗರದಿಂದ ಹೊರಡುವ ಈ ಬಸ್ ಸುಮಾರು ಬೆಳಗ್ಗೆ ಏಳು ಗಂಟೆಗೆ ಯಶವಂತಪುರ ಬಂದು ತಲುಪುತ್ತೆ. ಬೆಂಗಳೂರಿಗೆ ವಾಪಸ್ ಹೊರಡುವ ಬಸ್ ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ದೇವಸ್ಥಾನದ ಹತ್ತಿರವಿರುವ ನಿಲ್ದಾಣದಲ್ಲಿ ನಿಲ್ಲುತ್ತೆ. ನಾಗದೋಷವನ್ನು ಪರಿಹರಿಸಿ ಮಂಗಳವನ್ನು ಉಂಟು ಮಾಡುವ ನಾಗಮಂಗಲ ಕ್ಷೇತ್ರದಲ್ಲಿ ನೆಲೆಸಿರುವ ಸೌಮ್ಯಕೇಶವ ಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ.